ನಾವಿದೀವಿ ಕುಂಭಮೇಳ ನಡೆಯುವಂತ ಜಾಗ ಅದು ಎಲ್ಲಿ ಅಂತ ಹೇಳ್ತೀರಾ? ಈಗ ಉತ್ತರ ಭಾರತದ ಪ್ರಯಾಗ್ರಾಜ್ನಲ್ಲಿ ಏನ್ ನಡೀತಾ ಇದೆ, ಹಾಗೆ ನಮ್ಮ ದಕ್ಷಿಣ ಭಾರತದ ನಮ್ಮ ಮೈಸೂರು ಪಕ್ಕದಲ್ಲಿರ್ತಕ್ಕಂಥ ಟಿ ನರಸೀಪುರ, ಇಲ್ಲಿ ಕುಂಭಮೇಳ ಮೂರು ವರ್ಷಕ್ಕೆ ಒಮ್ಮೆ ನಡೀತದೆ. ಅದು ವಿಶೇಷವಾಗಿ ಈಗ ಏನು ನೂರ ನಲವತ್ನಾಲ್ಕು ವರ್ಷಗಳ ಮಹಾ ಕುಂಭಮೇಳ ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಹತ್ತು ಹನ್ನೊಂದು ಹನ್ನೆರಡು ಇದೇ ತಿಂಗಳ ನಡೀತಕ್ಕಂಥ ಕುಂಭಮೇಳಕ್ಕೆ ಇಲ್ಲಿ ಗುಂಜಾ ನರಸಿಂಹಸ್ವಾಮಿ ದೇವಾಲಯ ಮತ್ತು ಆಗಂತೇಶ್ವರನ ದೇವಾಲಯ ಕೂಡ ಇದೆ. ಅದ್ರ ಜೊತೆಗೆ ನಾವೆಲ್ಲ ಕೂಡ ಏನು ಪವಿತ್ರ ಸ್ನಾನ ಮಾಡ್ಬೇಕು ಅನ್ಕೊಂಡಿದ್ವಿ. ಮಹಾ ಕುಂಭಮೇಳಕ್ಕೆ ಯಾರ್ಯಾರು ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂತವ್ರಿಗೆ ನಮ್ಮ ಹತ್ರದಲ್ಲಿ ಇರ್ತಕ್ಕಂಥ ದಕ್ಷಿಣದ ಆ ಏನು ಟಿ ನರಸೀಪುರದಲ್ಲಿ ಇರ್ತಕ್ಕಂಥ ಕಾವೇರಿ ಮತ್ತು ಕಪಿಲಾ ನದಿ, ಅದ್ರ ಜೊತೆ ಇಲ್ಲೇ ಉದ್ಭವ ಆಗ್ತಕ್ಕಂಥ ಸ್ಫಟಿಕಾ ನದಿ, ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಲಿಕ್ಕೆ ಆ ನಮಗೂ ಕೂಡ ತುಂಬಾ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಈಗಾಗಲೇ ಕೂಡ ಈ ತುಂಬಾ ಆ, ಏನು ಇಲ್ಲಿ ನೋಡಿ ತೆಪ್ಪದಲ್ಲಿ ಹೋಗಿ ನಾವು ಸ್ನಾನ ಮಾಡ್ಕೊಂಡು ತ್ರಿವೇಣಿ ಸಂಗಮದಲ್ಲಿ ಆ, ಪವಿತ್ರ ಸ್ನಾನವನ್ನು ಮುಗಿಸಿ ಬರ್ತೀವಿ. ಅದೇ ರೀತಿ ಸಕಲ ಸಿದ್ಧತೆಗಳನ್ನು ನಡೀತಾ ಇದೆ. ಮೂರು ವರ್ಷಗಳಿಗೆ ಒಮ್ಮೆ ನಡೀತಕ್ಕಂಥ ಕುಂಭಮೇಳ, ಅದರಲ್ಲಿ ಈ ಬಾರಿ ಅಂತೂ ವಿಶೇಷವಾಗಿ ಐದು ಲಕ್ಷಕ್ಕೂ ಹೆಚ್ಚಿನ ಜನ ಸೇರುವಂತ ನಿರೀಕ್ಷೆ ಕೂಡ ಇದೆ. ಹಾಗಾಗಿ ಎಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಯಾರ್ಯಾರು ಪ್ರಯಾಗ್ರಾಜ್ಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅವರು ನಮ್ಮ ಹತ್ತಿರದಲ್ಲಿ ಇರ್ತಕ್ಕಂಥ ಬೆಂಗಳೂರಿಂದ ಸುಮಾರು ಆ, ನೂರ ನಲವತ್ತು ನೂರ ಐವತ್ತು ಕಿಲೋಮೀಟರ್ ಹತ್ತಿರದಲ್ಲಿ ಇರ್ತಕ್ಕಂಥ ಮತ್ತು ಮೈಸೂರಿನ ಮೂವತ್ತೆರಡು ಕಿಲೋಮೀಟರ್ ಹತ್ತಿರದಲ್ಲಿ ಇರ್ತಕ್ಕಂಥ ಈ ಒಂದು ಟಿ ನರಸೀಪುರ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡ್ಬೇಕಂತ ಹೇಳಿ ಭಕ್ತಾದಿಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮ್ಮನ್ನ ನಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ ತೆಪ್ಪದವನ್ ಹೇಳಿದ್ವಿ, ತೆಪ್ಪದವನ್ ಬರ್ತಾವನೆ ನಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ. ತೆಪ್ಪದಲ್ಲಿ ಕರ್ಕೊಂಡೋಗಿ ತ್ರಿವೇಣಿ ಸಂಗಮದ ಸ್ನಾನ ಮಾಡ್ತಾರೆ. ನಾವು ಸುಮಾರು ಒಂದು ತಿಂಗಳಿಂದ ಅನ್ಕೊಂಡ್ವಿ ಪ್ರಯಾಗ್ರಾಜ್ಗೆ ಹೋಗ್ಬೇಕಂತೇಳಿ. ಟ್ರೈನ್ ನೋಡಿದ್ರೆ ಟ್ರೈನ್ ಬುಕ್ ಆಗ್ಬಿಟ್ಟಿತ್ತು, ಬಸ್ಸಲ್ಲಿ ಹೋದ್ರೆ ಲಾಂಗ್ ಜರ್ನಿ ಅನ್ಸ್ತಾ ಇತ್ತು, ಮತ್ತೆ ಕೆಲಸದ ಒತ್ತಡಗಳು ಹೋದ್ರೆ ಐದು ದಿನ ಆರು ದಿನ ಆಗ್ತದೆ ಅಂತ ಇದ್ರು. ಅದಕ್ಕೆ ಒಂದು ದಿನದಲ್ಲಿ ಮುಗಿಸ್ಕೊಂಡಾಗೋಣ ಅಂತೇಳಿ ಪಾಪ ಸೀನಣ್ಣವರು ಎಷ್ಟೇ ಬಿಜಿ ಇದ್ರು ಕೂಡ ನಾವು ಸ್ನಾನ ಮಾಡ್ಕೊಂಡು ಕೆ ಆರ್ ಬಿ ಸೀನಣ್ಣವರು, ನಮ್ಮ ಆರ್ ಎನ್ ಜಿ ನಾರಾಯಣ ಸ್ವಾಮಿ ಅವರು, ಹಾಗೆ ಸಿ ಎಚ್ ಎಸ್ ಹರೀಶ್ ಅವರು, ಇವರೆಲ್ಲ ಕೂಡ ಯಾಕಂತ ಹೇಳಿದ್ರೆ ಅಲ್ಲಿ ಐದಾರು ದಿನ ಆಗ್ಬಿಡ್ತದೆ, ನಮಗೆ ಲೇಟ್ ಆಗ್ತದೆ ಅಂತೇಳಿ ಇವತ್ತು ಅವರೆಲ್ಲ ಕೂಡ ಸ್ನಾನಕ್ಕೆ ಎಲ್ಲ ಕೂಡ ರೆಡಿಯಾಗಿ ಬಂದಿದ್ದಾರೆ, ಕುಂಭಮೇಳಕ್ಕೆ ಹೋಗಲೇಬೇಕು ಅಂತೇಳಿ. ಫ್ಲೈಟ್ ರೇಟ್ ನೋಡಿದ್ರೆ ಕಾಸ್ಟ್ ಮಾಡಿ ಜಾಸ್ತಿ ಮಾಡಿದರು. ಟ್ರೈನಲ್ಲಿ ಸಿ ನಮಗೆ ಟಿಕೆಟೇ ಸಿಗ್ತಾ ಇರಲಿಲ್ಲ, ಬಸ್ಸಲ್ಲಿ ಲಾಂಗ್ ಜರ್ನಿ, ಇದೆಲ್ಲ ಸಮಸ್ಯೆಗಳಿಗೆ ಹಲವಾರು ಜನ ಹೋಗೋಕ್ಕಾಗಲೇ ಇದು ಕೂಡ ಹತ್ರದಲ್ಲೇ ಇರ್ತಕ್ಕಂಥ ನಮ್ಮೂರು ಹತ್ರದಲ್ಲಿರ್ತಕ್ಕಂಥ ಊರನ್ನು ನೋಡಲಿಕ್ಕೆ ಅಂತ ತ್ರಿವೇಣಿ ಸಂಗಮದ ಸ್ನಾನ ಮಾಡಲಿಕ್ಕೆ ಅಂತ ಬಂದಿದ್ದೀವಿ. ನಾ ಇದೇ ತಿಂಗಳು ಹತ್ತು ಹನ್ನೊಂದು ಹನ್ನೆರಡು ಮೂರು ದಿನಗಳ ಕಾಲ ಕುಂಭಮೇಳ ನಡೀತದೆ. ಯಾರು ಅಲ್ಲಿಗೆ ಹೋಗೋಕ್ಕಾಗೋಲ್ಲೋ ಅವರೆಲ್ಲ ಕೂಡ ಹತ್ತಿರದಲ್ಲೇ ಇರ್ತಕ್ಕಂಥ ಟಿ ನರಸೀಪುರ, ಮೈಸೂರಿಂದ ಮೂವತ್ತು ಕಿಲೋಮೀಟ್ರ್ ಅಷ್ಟೇ, ಬಂದು ಇಲ್ಲಿ ತ್ರಿವೇಣಿ ಸಂಗಮದ ಸ್ನಾನ ಮಾಡಿಕೊಂಡು, ಯಾಕಂತ ಹೇಳಿದ್ರೆ ಈ ತಿಂಗಳೆಲ್ಲ ಕೂಡ ನಾವು ಹರಿಯುವಂಥ ನದಿಯಲ್ಲಿ ಯಾವುದೇ ನದಿಯ ಸ್ನಾನ ಮಾಡಿದ್ರು ಕೂಡ ನಾವು ಕುಂಭಮೇಳದಲ್ಲಿ ಭಾಗವಹಿಸಿದ ರೀತಿಯಲ್ಲಿ ಇರ್ತದೆ ಬಂಧುಗಳೇ. ಇದೆಲ್ಲ ಕೂಡ ಗಂಗಾ ಸ್ನಾನ ಇವತ್ತು ಮಾಡ್ತಾ ಇದ್ದಾರೆ. ಕಪಿಲಾ ಕಾವೇರಿ ಸ್ಫಟಿಕ. ನಾಳೆಯಿಂದ ಕೂಡ ಇಲ್ಲಿಗೆ ಸ್ನಾನಕ್ಕೆ ಅವಕಾಶ ಇರೋದಿಲ್ಲ, ದಡದಲ್ಲೇ ನದಿ ಸ್ನಾನಕ್ಕೆ ಅವಕಾಶ ಇರ್ತದೆ. ಇವತ್ತು ಸಂಗಮದಲ್ಲಿ ಸ್ನಾನಕ್ಕೆ ಕೊಟ್ಟಿದ್ದಾರೆ. ಯಾಕಂದರೆ ಹತ್ತು ಹನ್ನೊಂದು ಹನ್ನೆರಡು ಹದಿನೈದು ಲಕ್ಷ ಜನ ಸೇರೋದ್ರಿಂದ ಎಲ್ಲ ಕೂಡ ಆ ಒಂದು ದಡದಲ್ಲಿ ಸ್ನಾನದ ವ್ಯವಸ್ಥೆ. ಮತ್ತು ನೋಡಿ ಇಲ್ಲೆಲ್ಲ ಕೂಡ ಹಾಕಿದ್ದಾರೆ. ಇದರಲ್ಲೇ ಎಲ್ರಿಗೂ ಕೂಡ ಸ್ನಾನದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಪವಿತ್ರ ಸ್ನಾನ ಹನ್ನೊಂದು ಹನ್ನೆರಡು ಮೂರು ದಿನಗಳ ಕಾಲ ಹತ್ತರಿಂದ ಹನ್ನೆರಡು ತ್ರಿವೇಣಿ ಸಂಗಮ, ಟಿ ನರಸೀಪುರ, ಮೈಸೂರು ಹತ್ರ ನಮ್ಮ ದಕ್ಷಿಣ ಕಾಶಿ, ದಕ್ಷಿಣದ ಪ್ರಯಾಗರಾಜ್ ಅಂತ ಹೆಸರು ಪಡೆಯತಕ್ಕಂಥ ತ್ರಿವೇಣಿ ಸಂಗಮದಲ್ಲಿ ಒಂದು ಪವಿತ್ರ ಸ್ನಾನ. ನದಿಯ ತ್ರಿವೇಣಿ ಸಂಗಮದ ಮಧ್ಯಭಾಗದಲ್ಲಿದ್ದೀವಿ. ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ ನೋಡಿದ್ವಿ. ಇದು ನೋಡಿ ಕಪಿಲಾ ನದಿ ಮತ್ತು ಈಶ್ವರನ ದೇವಸ್ಥಾನ, ಹಾಗೆ ಕಾವೇರಿ ನದಿ. ಇದು ಗುಪ್ತಗಾಮಿನಿ ಸ್ಫಟಿಕ, ಇಲ್ಲೇ ಉದ್ಭವವಾದಂಥ ನದಿ. ಇದು ಕುಂಭಮೇಳಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ತ್ರಿವೇಣಿ ಸಂಗಮ. ನಾವೆಲ್ಲ ಕೂಡ ಮಧ್ಯಭಾಗದಲ್ಲಿದ್ದೀವಿ.
ಅಮ್ಮ ಇಲ್ಲಿ ಇಲ್ಲಿ ಬನ್ನಿ, ಕ್ಲೀನ್ ಆಯ್ತು ಇನ್ನು.
ಶಂಭೋ ಶಂಕರ, ಹರ ಮಹಾದೇವ, ಶಂಭೋ ಶಂಕರ,
ಅಲ್ಲಿ ಹೋಗಿ ಮುಂದಕ್ಕೆ, ಅಲ್ಲಿಗೆ ಹೋಗಿ ಅಮ್ಮ.
ಜೈ ಕುಂಭಮೇಳ. ಪವನ್ ಒತ್ರಿ, ಕಳಿಸ್ರಿ, ನಮ್ಮವ್ರನ್ನ ಎತ್ರಿ.
B C V Pavan ಒತ್ರಿ, ಕಳಿಸ್ರಿ, ನಮ್ಮವ್ರ ಎತ್ರಿ.
ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಲೈಕ್, ಸಬ್ಸ್ಕ್ರೈಬ್, ಶೇರ್.
ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಲೈಕ್, ಸಬ್ಸ್ಕ್ರೈಬ್, ಶೇರ್.